ಯಾರೇನೇ ಟೀಕೆ ಮಾಡಲಿ, ನಾನಂತೂ ಚನ್ನಪಟ್ಟಣ ಕ್ಷೇತ್ರದ ಜನರ ಋಣ ತೀರಿಸ್ತೇನೆ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ತಿಳಿಸಿದರು. ಕೋಡಂಬಳ್ಳಿ ಹಾಗೂ ಅಕ್ಕೂರು ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲಿನ ಸರ್ಕಾರದ ವತಿಯಿಂದ ನಡೆದ ಬಾಗಿಲಿಗೆ ಬಂತು ಸರ್ಕಾರ ಸೇವೆಗೆ ಇರಲಿ ಸಹಕಾರಿ ಕಾರ್ಯಕ್ರಮದಲ್ಲಿ ಸೋಮವಾರ ಜನರ ಅಹವಾಲು ಸ್ವೀಕರಿಸಿ ಅವರು ಮಾತನಾಡಿದರು. ಇಲ್ಲಿ ಬಂದಿರುವ ಸಾವಿರಾರು ಜನರು ತಮ್ಮ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಲು ಅರ್ಜಿ ಸಲ್ಲಿಸಲು ಮುಗಿ ಬೀಳ್ತಾ ಇರುವುದನ್ನು ನೋಡಿದರೆ ಅವರ ಪರಿಸ್ಥಿತಿ ಅರ್ಥವಾಗುತ್ತೆ. ನನ್ನ ಬಗ್ಗೆ ಯಾರು ಏನೇ ಟೀಕೆ ಮಾಡಲಿ, ನನಗೆ ಈ ಜನರ ಸಮಸ್ಯೆಗೆ ಪರಿಹಾರ ನೀಡೋದಷ್ಟೇ ಮುಖ್ಯ ಅಂತ ಹೇಳಿದರು. ಈ ಹಿಂದೆ ನಾನು ಈ ಭಾಗದ ಶಾಸಕನಾಗಿದ್ದಲೂ ಕೂಡ ಅಧಿಕಾರಿಗಳನ್ನು ಹಳ್ಳಿಗಳಿಗೆ ಕರೆದುಕೊಂಡು ಹೋಗಿ ಜನರ ಸಮಸ್ಯೆಗಳನ್ನು ಆಲಿಸಿ ಪರಿಹಾರ ನೀಡುವ ಕೆಲಸವನ್ನು ಮಾಡ್ತಾ ಇದ್ದೆ. ಈಗಲೂ ಕೂಡ ಅದೇ ಕೆಲಸವನ್ನು ಮುಂದುವರಿಸಿದ್ದೇನೆ ಅಂತ ಹೇಳಿದರು. ಕಳೆದ 5 ವರ್ಷದಲ್ಲಿ ತಾಲೂಕಿನಲ್ಲಿ ಬಡವರಿಗೆ ಒಂದೇ ಒಂದು ನಿವೇಶನ ಹಂಚಿಕೆ ಮಾಡಿಲ್ಲ. ಯಾರೊಬ್ಬರಿಗೂ ಕೂಡ ಬಗರ್ ಹುಕುಂ ಸಾಗುವಳಿ ಜಮೀನು ನೀಡಿಲ್ಲ. ಆಶ್ರಯ ಸಮಿತಿ ಸಭೆ ಕೂಡ ಮಾಡಿಲ್ಲ ಎನ್ನುವ ವಿಚಾರ ತಿಳಿಯಿತು. ಈ ಹಿಂದೆ ಇದ್ದವರು ಯಾಕೆ ಮಾಡಲಿಲ್ಲ ಅಂತ ನನಗೆ ಈಗ ನಾನು ಪ್ರಶ್ನೆ ಮಾಡೋದಿಲ್ಲ ಅಂತ ಹೇಳಿದರು. ಬಡವರ ಬದುಕಿನಲ್ಲಿ ಬದಲಾವಣೆ ತರಲಿಲ್ಲ ಅಂದರೆ ನಾವು ಜನಪ್ರತಿನಿಧಿಯಾಗಿ ಯಾಕಿರಬೇಕು ಅನ್ನುವಂಥ ಪ್ರಶ್ನೆಯನ್ನು ಮಾಡಿದರು. ಯಾರಿಗೆ ನಿವೇಶನವಿಲ್ಲ ಆಯಾ ಊರುಗಳಲ್ಲಿ ಸರ್ಕಾರ 2-3 ಎಕರೆ ಜಮೀನು ಖರೀದಿಸಿ ಲೇಔಟ್ ಮಾಡಿ ಬಡವರಿಗೆ ನಿವೇಶನ ಹಂಚಿಕೆ ಮಾಡಲಾಗುವುದು ಅಂತ ಬಿಸಿಲಮ್ಮ ದೇವಾಲಯದ ಆವರಣದಲ್ಲಿ ನಿಂತು ಹೇಳ್ತಿದ್ದೇನೆಂತ ಹೇಳಿದರು. ಇನ್ನು ಅಧಿಕಾರಕ್ಕಾಗಿ ಚನ್ನಪಟ್ಟಣ ಬಿಟ್ಟು ಓಡಿ ಹೋಗುವನಲ್ಲ ನಾನು ಅಂತ ಹೇಳಿದರು. ಇನ್ನು ಕನಿಷ್ಠ 10,000 ಜನರಿಗೆ ಸಾಲದ ಸೌಲಭ್ಯ ಕೊಡಿಸುವುದಾಗಿ ಭರವಸೆ ನೀಡಿದರು. ಕುಮಾರಸ್ವಾಮಿ ಅವರು ಕೇಂದ್ರದಿಂದ ಹಣ ತಂದು ಮಂಡ್ಯ ಜನರಿಗೆ ಉಚಿತ ಟ್ರಾನ್ಸ್ಫಾರ್ಮರ್ ಹಾಕಿಸಲಿ ನೋಡೋಣ ಅಂತ ಸವಾಲು ಹಾಕಿದ್ರು. ಇನ್ನು ಸಮುದಾಯ ಭವನ ಕಟ್ಟಲು ಕೂಡ ವ್ಯವಸ್ಥೆಯನ್ನು ಮಾಡ್ತೇನೆ ಅನ್ನುವಂಥ ಭರವಸೆಯನ್ನು ನೀಡಿದರು. ಇನ್ನು ತಾಲೂಕು ಕಚೇರಿಯಲ್ಲಿ ಪ್ರತ್ಯೇಕ ಕೊಠಡಿಗಳ ನಿರ್ಮಾಣ ಮಾಡುವುದಾಗಿ ಕೂಡ ಇಲ್ಲಿ ಹೇಳಿದರು. ಇಲ್ಲಿ ಅರ್ಜಿಗಳನ್ನು ಸಲ್ಲಿಸಲು ಆಗದವರಿಗೆ ಅನುಕೂಲ ಮಾಡಿಕೊಡಲು ತಾಲೂಕು ಕಚೇರಿಯಲ್ಲಿ ಪ್ರತ್ಯೇಕ ಕೊಠಡಿ ವ್ಯವಸ್ಥೆಯನ್ನು ಕಲ್ಪಿಸಲಾಗುತ್ತೆ. ಅಲ್ಲಿ ಕೂಡ ಜನರು ತಮ್ಮ ಅರ್ಜಿಯನ್ನು ಸಲ್ಲಿಸಬಹುದು. ಅರ್ಜಿಗಳನ್ನು ವಿಲೇವಾರಿ ಕುರಿತು ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಆಯಾ ಇಲಾಖೆ ಮೂಲಕ ಪರಿಹಾರ ನೀಡಲಾಗುವುದು. ಯಾವ ವಿಚಾರಗಳಲ್ಲಿ ಪರಿಹಾರ ನೀಡಲು ಸಾಧ್ಯವಿಲ್ಲವೋ ಅದಕ್ಕೆ ಸೂಕ್ತ ಕಾರಣವನ್ನು ನಾವು ಅರ್ಜಿದಾರರಿಗೆ ತಿಳಿಸುತ್ತೇವೆ ಅನ್ನುವಂಥ ಮಾಹಿತಿಯನ್ನು ನೀಡಿದರು.
ಈ ಗ್ರಾಮದಲ್ಲಿ ಬಿಸ್ಲಮ್ಮ ದೇವಿಯ 7 ಜನ ನಮ್ಮ ಕಬ್ಬಾಳಮ್ಮನ ಸೋದರಿಯರು ಮಕ್ಕಳು ಆ ಸನ್ನಿಧಿಯಲ್ಲಿ ಈ ಕಾರ್ಯಕ್ರಮವನ್ನು ನಾವೆಲ್ಲ ಹಮ್ಮಿಕೊಂಡಿದ್ದೇವೆ. ನಿಮ್ಗೆಲ್ಲ ಇದೊಂದು ವಿಶೇಷವಾದಂತಹ ಕಾರ್ಯಕ್ರಮ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಆದರೆ ಹಿಂದೆ ನಾನು ಇಲ್ಲಿ ಶಾಸಕನಾಗಿದ್ದಾಗ ಪ್ರತಿ ಊರಿಗೂ ಇದೇ ರೀತಿ ನನ್ನ ಅಧಿಕಾರಿಗಳನ್ನ ಕರ್ಕೊಂಡು ಬಂದು ಪ್ರವಾಸ ಮಾಡಿ ಈ ರೀತಿ ಅಹವಾಲುಗಳನ್ನ ಸ್ವೀಕಾರ ಮಾಡಿ ಅದಕ್ಕೆ ಪರಿಹಾರವನ್ನು ಒದಗಿಸಿಕೊಡುವಂತ ಕೆಲಸವನ್ನು ನಾನು ಮಾಡಿಕೊಂಡು ನಾನು ಬರ್ತಾ ಇದ್ದೆ.
ಇವತ್ತು ಮತ್ತೆ ಅದೇ ಪರಿಸ್ಥಿತಿಯಲ್ಲಿ ನಿಮ್ಮ ಮುಂದೆ ನಾನು ನಿಂತಿದ್ದೇನೆ. ಸರ್ಕಾರದ ಪರವಾಗಿ ನಾನು, ರಾಮಲಿಂಗಾರೆಡ್ಡಿಯವರು ನಿಮ್ಮ ಋಣವನ್ನು ತೀರಿಸಬೇಕು. ಮೊನ್ನೆ ತಾನೇ ನಾನು ಅಧಿಕಾರಿಗಳ ಸಭೆಯನ್ನ ಮಾಡಿದೆ. ನಾನು ಬೇರೆಯವರು ಯಾಕೆ ಮಾಡಲಿಲ್ಲ, ಯಾಕೆ ಮಾಡಲಿಲ್ಲ ಅನ್ನೋದು ಯಾರು ಪ್ರಶ್ನೆ ಮಾಡಲಿಕ್ಕೆ ನಾನೀಗ ತಯಾರಿಲ್ಲ. ಅಧಿಕಾರಿಗಳ ಸಭೆ ಮಾಡಿದಾಗ ನನಗೆ ಅನೇಕ ವಿಚಾರಗಳು ನನ್ನ ಗಮನಕ್ಕೆ ಬಂತು. ಇಡೀ ಬೆಂಗಳೂರು ನಗರದಲ್ಲಿ ಬೆಂಗಳೂರು ಮಂತ್ರಿಯಾಗಿ ನಾನೀಗಾಗಲೇ ಸುಮಾರು ಒಂದು 15 ಕ್ಷೇತ್ರದ ಶಾಸಕರ ಕ್ಷೇತ್ರಗಳಲ್ಲಿ ಈ ರೀತಿ ಸಭೆಯನ್ನ ಮಾಡಿ ಅವರ ಸಮಸ್ಯೆಯನ್ನ ಬಗೆಹರಿಸಲಿಕ್ಕೆ ಪ್ರಯತ್ನವನ್ನು ನಾನು ಮಾಡಿಕೊಂಡು ಬರ್ತಾ ಇದ್ದೇನೆ. ಇದೇನು ಹೊಸತೇನಲ್ಲ ಇದು. ನಿಮ್ಮ ಕಷ್ಟಕ್ಕೆ ಆಗ್ಬೇಕಾದ್ರೆ ನಮ್ಮ ಡ್ಯೂಟಿ. ರಾಜಕಾರಣನೇ ಮುಖ್ಯ ಅಲ್ಲ ನಮಗೆ. ನಮ್ಮ ಜವಾಬ್ದಾರಿ ಏನಿದೆ, ಜವಾಬ್ದಾರಿಯನ್ನ ನಾವು ಸರಿಯಾದ ರೀತಿಯಲ್ಲಿ ನಿರ್ವಹಿಸಬೇಕು. ನೀವು ನಮ್ಮನ್ನು ಆಯ್ಕೆ ಮಾಡಿ ಕಳಿಸಿದ್ದೀರಿ, ಆಯ್ಕೆ ಮಾಡಿ ಕಳಿಸಿದ್ದೀರಿ. ನಾನು ಮೊನ್ನೆ ಚನ್ನಪಟ್ಟಣದಲ್ಲಿ ಬಂದ ಸಭೆ ನಡೆಸಿದಾಗ ಅಲ್ಲಿ ಅಧಿಕಾರಿಗಳನ್ನ ಕೇಳಿದೆ, ಎಷ್ಟು ಸೈಟ್ ಹಂಚಿದ್ದೀರಿ ಅಂತ ಕೇಳಿದೆ. ನಾವು ಯಾವುದು ಸೈಟ್ ಹಂಚಿಲ್ಲ ಅಂತ ಹೇಳಿದ್ರು. ಬಡವರಿಗೆ ಎಷ್ಟು ಜಮೀನು ಹಂಚಿದ್ದೀರಿ ಬಗರ್ಹುಕುಂ ಸಾಗಣೆಗೆ ಅಂತ ಕೇಳಿದೆ. ನಾವು ಯಾವುದು ಹಂಚಿಲ್ಲ ಅಂತ ಹೇಳಿದ್ರು. ಸಭೆ ನಡೀತಾ ಅಂತ ಕೇಳಿದೆ. ಸಭೆನೂ ನಡೀತಿಲ್ಲ ಅಂತ ಹೇಳಿದ್ರು. ಒಂದು ಎಷ್ಟು ಜನ ಬಡವರಿಗೆ ಸಾಲ ಕೊಟ್ಟಿದ್ದೀರಿ ಅಂತ ಕೇಳಿದೆ. ನಾವು ಯಾರು ಹೊಂದಿಸ್ಕೊಳಕ್ ಆಗಿಲ್ಲ ಅಂತ ಹೇಳಿದ್ರು. ಇನ್ಯಾಕೆ ನಾವು ಶಾಸಕರಾಗಿರ್ಬೇಕು? ಯಾಕೆ ಜನ ನಮ್ಮನ್ನು ಆಯ್ಕೆ ಮಾಡಬೇಕು? ಬಡವರ ಬದುಕಿನಲ್ಲಿ ಬದಲಾವಣೆಯನ್ನು ತರಲಿಲ್ಲ ಅಂದಮೇಲೆ, ಬಡವರ ಸಮಸ್ಯೆ, ಈ 27 28 ಇಲಾಖೆಗಳು ಎಲ್ಲರೂ ಕೂಡ ಅವರದೇ ಆದಂತಹ ರೀತಿಯಲ್ಲಿ ಈ ಸಾಮಾನ್ಯ ಜನರ ಬದುಕಿನಲ್ಲಿ ಬದಲಾವಣೆ ಮಾಡುವಷ್ಟು ಶಕ್ತಿ ಇದೆ. ನೀವು ಸರ್ಕಾರ ಕಚೇರಿಗೆ ಏನಕ್ಕೆ ಹೋಗ್ತೀರಿ? ಅದೊಂದು ದೇವಸ್ಥಾನ, ನನ್ನ ಕಷ್ಟಕ್ಕೆ ಭಾಗಿಯಾಗಬೇಕು ಅನ್ನೋ ದೃಷ್ಟಿಯಿಂದ ನೀವು ಹೋಗ್ತಾ ಇದ್ದೀರಿ. ಬಹಳ ಜನ ಬೆಂಗಳೂರು ಹೊರಟಿದ್ದೀರಿ, ತಮ್ಮ ಕುಟುಂಬದ ಸಮೇತ ಬೆಂಗಳೂರಿಗೆ ಕೆಲಸಕ್ಕೋಸ್ಕರ ಹೋಗ್ತಾ ಇದ್ದೀರಿ, ಚನ್ನಪಟ್ಟಣಕ್ಕೆ ಹೋಗ್ತಾ ಇದ್ದೀರಿ, ವಿದ್ಯಾಭ್ಯಾಸಕ್ಕೋಸ್ಕರ ಹೋಗ್ತಾ ಇದ್ದೀರಿ. ಈ ಒಂದು ಇದಕ್ಕೆಲ್ಲ ಒಂದು ಉತ್ತರವನ್ನು ಕೊಡಬೇಕು.
ಈಗ ತಾನೇ ನಾನು ಇಲ್ಲಿಂದ ಬರಬೇಕಾದ್ರೆ ಪಾಪ ವೆಂಕಟಪ್ಪನವರು, ಡಾಕ್ಟರ್ ವೆಂಕಟಪ್ಪನವರು ಒಂದು ಶಾಲೆಯನ್ನ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಒಂದು ಸರ್ಕಾರಿ ಶಾಲೆಯನ್ನ ಕಟ್ಟಿಸಿದ್ದನ್ನ ನಾನು ನೋಡ್ತಾ ಇದ್ದೇನೆ. ಇದೇ ರೀತಿ ಸುರೇಶ್ ಅವರು ಈ ಜಿಲ್ಲೆಯಲ್ಲಿ ಅವರು ಇವತ್ತು ನೀವು ಶಾಸಕರಾಗಿ ಆಯ್ಕೆ ಮಾಡಿದ್ರು, ವಿಧಾನ ಲೋಕಸಭೆಗೆ ಕಳಿಸ್ಕೊಡ್ಲಿಲ್ಲ. ಆದರೂ ಸುಮಾರು 20 ಕಡೆಗೆ ಹೆಚ್ಚು ಈ ರೀತಿ ಒಂದು CSR ಹಣದಿಂದ ಎಂಥ ಶಾಲೆಗಳನ್ನ ನಿಮ್ಮನ್ನ ಬೆಂಗಳೂರು ಬರೋದು ತಪ್ಪಿಸ್ಬೇಕು, ಚನ್ನಪಟ್ಟಣ ಟೌನ್ಗೆ ತಪ್ಪಿಸ್ಬೇಕು ಅಂತ ಹೇಳಿ ಈ ಶಾಲೆಗಳನ್ನ ಕಟ್ಟಿಸಲಿಕ್ಕೆ ನಾವು ಈಗಾಗಲೇ ಪ್ರಯತ್ನವನ್ನು ನಾವು ಮಾಡಿ ಕೆಲವು ಕಡೆ ಕೆಲಸ ಎಲ್ಲ ಶುರು ಆಗ್ತಾ ಇದೆ. ನೀವು ಕೇಂದ್ರ ವಿದ್ಯಾಲಯ ತಾವೆಲ್ಲ ಗಮನಿಸಿರ್ಬೋದು. ಬಹುಶಃ ನಿಮ್ಮ ತಾಲೂಕಿನಲ್ಲಿರುವಂತಹ ಕೇಂದ್ರ ವಿದ್ಯಾಲಯ ಇಡೀ ನಮ್ಮ ಜಿಲ್ಲೆಗೆ ಒಂದು ದೊಡ್ಡ ಮಾದರಿ. ಆ ರೀತಿ ಎಷ್ಟೇ ಅಡಚಣೆ ಇದ್ರೂ ಕೂಡ ಅವತ್ತೆಲ್ಲ ಕೂಡ ಕಟ್ಟಿಸಿದ್ದಾರೆ. ಇವತ್ತು ನೀವೆಲ್ಲ ಅರ್ಜಿ ತೆಗೆದುಕೊಂಡು ಬಂದಿದ್ದೀರಿ. ನಾನು ಸುಮಾರು 12,000 ಜನ ಕುಟುಂಬಗಳಿಗೆ ನಿಮ್ಮ ಮನೆ ಬಾಗಿಲಿಗೆ ಈ ಅರ್ಜಿಯನ್ನ ನಿಮ್ಮ ಮನೆ ಬಾಗಿಲಿಗೆ ಕಳಿಸಿ ನನ್ನ ಆಹ್ವಾನ ಪತ್ರಿಯನ್ನ ಕೊಟ್ಟಿದ್ದೀನಿ. ಈಗ 2-3 ಸಾವಿರ ಜನ ಬಂದಿದ್ದೀರಿ. ಅರ್ಜಿ ಕೊಡಕ್ಕೆಲ್ಲ ಕ್ಯೂ ನಿಂತಿದ್ದಾರೆ. ಯಾರು ಗಾಬರಿ ಮಾಡ್ಕೊಳ್ಳೋದು ಬೇಡ. ಎಷ್ಟೊತ್ತಾಗಲಿ ನಿಮ್ಮ ಅರ್ಜಿಗಳನ್ನ ನಾವು ಸ್ವೀಕಾರವನ್ನ ನಾವು ಮಾಡ್ತೇವೆ. ಇಲ್ಲಿ ಯಾರು ಅರ್ಜಿ ಕೊಡಕ್ ಆಗಿಲ್ಲ, ತಾಲೂಕು ಕಚೇರಿಯಲ್ಲಿ ಇದಕ್ಕೊಂದು ಪ್ರತ್ಯೇಕವಾದಂತಹ ಕೊಠಡಿಯನ್ನ ತೆರೆಯಿ ಅಲ್ಲಿ ಪ್ರತಿದಿನ ಕೂಡ ಬಂದು ಯಾರು ಬಂದು ಅರ್ಜಿಯನ್ನ ಸ್ವೀಕಾರ ಮಾಡಿ ಎಂಡಾರ್ಸ್ಮೆಂಟ್ ತೆಗೆದುಕೊಂಡು ಹೋಗುವಂತ ಕೆಲಸವನ್ನ ನಾನು ಮಾಡ್ತೇನೆ ಅಂತ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ, ಯಾಕೆಂದ್ರೆ ನೋಡ್ತಾ ಇದ್ದೀನಿ ನುಗ್ಗು ನುಗ್ಗು, ಪಾಪ ಎಷ್ಟು ಜಲ್ದಿ ಅರ್ಜಿ ಕೊಡಬೇಕು, ಎಷ್ಟು ಜಲ್ದಿ ಅರ್ಜಿ ಕೊಡಬೇಕು ಅಂತ. ಕೆಲವು ಟೀಕೆ ಮಾಡ್ಬೋದು, ನಾನು ಅದಕ್ಕೆಲ್ಲ ತಲೆ ಕೆಡಿಸ್ಕೊಂಡು ಹೋಗೋದಿಲ್ಲ. ಅವರ ದುಗ್ಡ ಈ ಮಾಧ್ಯಮದವರು ಅಲ್ಲಿ ವಿಡಿಯೋ ಮಾಡ್ಬೇಕು ನೀವು. ಅರ್ಜಿ ಕೊಡೋಕೆ ನನಗೆ ರೇಷನ್ ಕಾರ್ಡ್ ಇಲ್ಲ, ನನ್ನ ಖಾತೆ ಆಗಿಲ್ಲ, ನನ್ನ ಸೈಟ್ ಇಲ್ಲ, ನನ್ ಸಾಲ ಬೇಕು, ನನಗೆ ಮನೆ ಬೇಕು, ನನಗೆ ಗೃಹಲಕ್ಷ್ಮಿ ಬರ್ತಾ ಇಲ್ಲ, ಗೃಹಜ್ಯೋತಿ ಏನೋ ಹೆಚ್ಚು ಕಮ್ಮಿ ಆಗಿದೆ ಎಂದು ಹೇಳಿ ವಿವಿಧ ರೀತಿಯಲ್ಲಿ ಅವರು ಅರ್ಜಿಗಳನ್ನ ಇವತ್ತು ತುಂಬಿ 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 ಕೊಡ್ತಾ ಇದ್ದಾರೆ. ಆದ್ರಿಂದ ಇವತ್ತು ಸುಮಾರು 64,000 ಕುಟುಂಬಗಳಿಗೆ, ಮನೆಯ ಯಜಮಾನರಿಗೆ ಇವತ್ತು ಈಗಾಗಲೇ ಇಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಗೃಹಲಕ್ಷ್ಮಿ.